ನಮಸ್ಕಾರ, T9 News Kannada ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿಯ ಸ್ವಯಂ ಸೇವಕ ಸಂಘದ ಆರ್ಎಸ್ಎಸ್ ಕುರಿತು ಸಚಿವ ಪ್ರಿಯಾಂಕ ಖರ್ಗೆ ಅವರು ಹೇಳಿಕೆ ಅಹಿಂದ ನಾಯಕ ಬಾಬಾಜಾನ್ ಮುಧೋಳ್ ಅವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂವಿಧಾನ ವಿರೋಧಿ ಆರ್ಎಸ್ಎಸ್ ಸಂಘಟನೆಯನ್ನು ಬ್ಯಾನ್ ಮಾಡುವುದೇ ಸೂಕ್ತ ಎಂದು ಅಭಿಪ್ರಾಯಪಟ್ಟರು.
ಸಿಂಪಲ್ ಒಂದು ನಿಮಿಷ ಮಾತಾಡ್ರಿ.
ಸರ್, ಈ ರಾಜ್ಯದ ಪ್ರಭಾವಿ ನಾಯಕರು ಹಾಗೂ ಕ್ಯಾಬಿನೆಟ್ ಸಚಿವರಾದ ಪ್ರಿಯಾಂಕಾ ಖರ್ಗೆ ಅವರು ಅವರೇನು ತಪ್ಪೇನು ಹೇಳಿಲ್ಲ. ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಆರ್ಎಸ್ಎಸ್ನವ್ರಿಗೆ ಯಾವುದಾದ್ರೂ ಪಥಸಂಚಲನ ಮಾಡಬೇಕಾದರೂ ಅಥವಾ ಅವ್ರ ಶಾಖೆಗಳಲ್ಲಿ ಚಟುವಟಿಕೆಗಳಾದರೂ ಏನಾಗಿರೋರು, ಆದರೆ ಪರ್ಮಿಷನ್ ತೊಗೊಳ್ರಿ ಅಂತಂತ ಹೇಳಿ, ಬ್ಯಾನ್ ಮಾಡಂತಂತ ಹೇಳಿಲ್ಲ. ಆದರೆ ಇವತ್ತು ಅವರು ಆರ್ಎಸ್ಎಸ್ನವರು ಇಡೀ ರಾಜ್ಯದಿಂದ ಒಂದು ಗುರಿ ಇಟ್ಕೊಂಡು, ಚಿತ್ತಾಪುರನ್ನು ಗುರಿ ಇಟ್ಟುಕೊಂಡು, ಪ್ರಿಯಾಂಕಾ ಖರ್ಗೆ ಅವರನ್ನು ಗುರಿ ಇಟ್ಟುಕೊಂಡು ಒಂದು ಏನು ಹೋರಾಟ ಏನು ಹಮ್ಮಿಕೊಂಡಿದ್ದಾರೆ, ನಾವು ಅದಕ್ಕೆ ಬಲವಾಗಿ ಖಂಡಿಸ್ತಿದ್ವಿ. ಯಾಕಂತಂದರೆ
ಇವತ್ತು ಏನು ಮಾಡತ್ತೀರಿ ಸರ್ ತಾವು?
ಸರ್, ಇವತ್ತು ನಾವು ಅಹಿಂದ ಸಂಘಟನೆ ವತಿಯಿಂದ ಅಲ್ಪಸಂಖ್ಯಾತರು, OBCಗಳು ಹಾಗೂ SC ST ಸಮಾಜದ ಇನ್ನಿತರ ಸಮಾಜದವರು ಸೇರಿಕೊಂಡು ಪ್ರಿಯಾಂಕಾ ಖರ್ಗೆ ಅವರು ಬೆಂಬಲಿಸಿ ಇವತ್ತಿನ ದಿವಸ ಹುಬ್ಬಳ್ಳಿಯಲ್ಲಿ ಬೃಹತ್ತಾದಂಥ ನಾವೊಂದು ಪ್ರತಿಭಟನೆ ಮಾಡಬೇಕಂತ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ಅಂಬೇಡ್ಕರ್ ಮೂರ್ತಿ ಆವರಣದಲ್ಲಿ ಎಲ್ಲ ಸೇರಿದ್ವಿ. ನಾವು ಅಂಬೇಡ್ಕರ್ ಮೂರ್ತಿಯಿಂದ ಸಂಗೊಳ್ಳಿ ರಾಯಣ್ಣ ಮೂರ್ತಿಯವರಿಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಘೋಷಣೆ ಕೂಗುತ್ತಾ ದೇಶ್ ಬಚಾವ್, ಆರ್ಎಸ್ಎಸ್ ಹಟಾವ್ ಹಾಗೂ ಸಂವಿಧಾನ ಬಚಾವ್, ಆರ್ಎಸ್ಎಸ್ ಹಟಾವ್ ಅಂತ ಏನು ಒಂದು ನಮ್ಮದು ಅಭಿಯಾನ ಏನಿದೆ, ಆ ಅಭಿಯಾನ ಇವತ್ತು ನಾವು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು.
ಓಕೆ.